ನಿರುಪಾದಿ ಕೆ ಗೋಮರ್ಸಿ ಅಂತ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲಿದ್ದೀವಿ. ಈ ಸಂದರ್ಭದಲ್ಲಿ ಲೈವ್ ಬಂದಿರತಕ್ಕಂಥ ಮುಖ್ಯ ಉದ್ದೇಶ ಮತ್ತು ಕಾರಣ ಅಂತ ಹೇಳಿದ್ರೆ, ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನಲ್ಲಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಅನ್ನುವಂಥದ್ದೇನು ಒಂದು ಸುಮಾರು ಎರಡು ಮೂರು ವರ್ಷಗಳಿಂದ ಇಲ್ಲಿ ನೂತನವಾಗಿ ಕಟ್ಟಡಗಳನ್ನು ಕಟ್ಟಿಸಿದ್ದಾರೆ. ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆ ಸಿಂಧನೂರು. ಇಲ್ಲಿ ಸುಮಾರು ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚು ವೆಚ್ಚದಲ್ಲಿ ಸರ್ಕಾರದ ಬೊಕ್ಕಸವನ್ನ ಖಾಲಿ ಮಾಡಿ ಇಲ್ಲಿ ಸುಮಾರು ಕಟ್ಟಡಗಳನ್ನ, ಒಂದು ನಾಲ್ಕೈದು ಕಟ್ಟಡಗಳನ್ನ ಕಟ್ಟಿದ್ದಾರೆ. ನಾಲ್ಕೈದು ಕಟ್ಟಡಗಳ ಕಟ್ಟಿದರೂ ಕೂಡ ಇಲ್ಲಿನ ಯಾವುದೇ ಕಾರಣಕ್ಕೂ ಈ ಒಂದು ಬಿಲ್ಡಿಂಗ್ಗಳಾಗಿರ್ಬೋದು ಅಥವಾ ಕೊಠಡಿಗಳಾಗಿರ್ಬೋದು ಬಳಕೆ ಇಲ್ಲ ಇಲ್ಲ ಆದ್ರೆ ಬಳಕೆಯಲ್ಲಿ ಇಲ್ಲದೆ ಇರುವಂತದ್ನ ಕಂಡು ಪುಂಡರು, ಪುಡಾರಿಗಳು ಅಥವಾ ಸಾರ್ವಜನಿಕರು ಒಟ್ಟ ಯಾರು ಮಾಡಿದಾರೋ ಏನೋ ಅನ್ನುವಂಥದ್ದು ಏನಾಗ್ತಾ ಇದೆ ಇಲ್ಲಿ. ಮತ್ತೆ ಆರ್ಥಿಕ ಹೊರೆ ಅನ್ನುವಂಥದ್ದು ರಾಜ್ಯ ಸರ್ಕಾರಕ್ಕೆ ಆಗಿರ್ಬೋದು, ನಮ್ಮ ತೆರಿಗೆ ಹಣ ಅನ್ನುವಂಥದ್ದು ಮತ್ತೆ ಪೋಲಾಗ್ಲಿಕ್ಕೆ ಕಾರಣ ನಿಮಗೆ ತೋರಿಸ್ತಾ ಇದ್ದೀವಿ. ಇಲ್ಲಿ ಹಿಂದ್ಗಡೆ ನೋಡ್ತಾ ಇದ್ದೀರಿ, ಈ ಒಂದು ಹೊಸ ಕಟ್ಟಡ ಇನ್ನು ಇದುವರೆಗೆ ಉದ್ಘಾಟನೆಗೊಂಡ ಉದ್ಘಾಟನೆ ಆಗದೆ ಇರುವಂತಹ ಈ ಕಟ್ಟಡಕ್ಕೆ ಸುಮಾರು ಎರಡು ಮೂರು ವರ್ಷಗಳಾಯ್ತು ಈ ಒಂದು ಬಿಲ್ಡಿಂಗ್ ಅನ್ನ ಕಟ್ಟಿ. ಆದ್ರೆ ಉದ್ಘಾಟನೆ ಭಾಗ್ಯ ಕಾಣದೇ ಇರೋ ಕಾರಣಕ್ಕಾಗಿ ಇಲ್ಲಿ ಸರ್ಕಾರಕ್ಕೆ ಅಥವಾ ಈ ಒಂದು ಕಟ್ಟಡಗಳಿಗೆ ಎಷ್ಟೆಲ್ಲ ಹಾನಿಯಾಗಿದೆ ಅನ್ನುವಂಥದ್ದನ್ನ ನಿಮಗೆ ತೋರಿಸ್ಬೇಕನ್ನೋ ಕಾರಣಕ್ಕೋಸ್ಕರ ಈ ಒಂದು ಲೈವ್ ಬಂದಿದ್ದೀವಿ. ನೋಡಿ, ಇದು ಗ್ಲಾಸ್ ಯಾವ ರೀತಿಯಾಗಿ ಒಡೆದೋಗಿದೆ. ಇದೊಂದೇ ಅಲ್ಲ, ನಿಮಗೆ ಮುಂದೆ ಬಹಳಷ್ಟು ಗ್ಲಾಸ್ಗಳನ್ನ ತೋರಿಸ್ತೀವಿ ಒಡೆದೋಗಿರುವಂತದ್ದು. ಮತ್ತೆ ಅದರಿಂದ ಸಾರ್ವಜನಿಕರಿಗೆ ಮತ್ತೆ ನಮ್ಮ ತೆರಿಗೆ ಹಣ ಮತ್ತೆ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಯಾವ ರೀತಿಯಾಗಿ ಪೋಲಾಗುತ್ತೆ ಅನ್ನುವಂಥದ್ದನ್ನ ನಿಮ್ಗೆ ತೋರಿಸ್ಬೇಕನ್ನೋ ಕಾರಣಕ್ಕಾಗಿ ನೋಡಿ, ಇದು ನೂತನವಾಗಿ ಕಟ್ಟಡ ಒಳಗಡೆ ಒಳ್ಳೆ ಬಿಲ್ಡಿಂಗ್ ವ್ಯವಸ್ಥೆ ಕಟ್ಟಿದ್ದಾರೆ. ಫ್ಯಾನ್ ಇದೆ, ಲೈಟ್ ಇದೆ. ಆದ್ರೆ ಉದ್ಘಾಟನೆ ಭಾಗ್ಯ ಕಾಣದೆ, ಸದುಪಯೋಗ ಆಗದೆ ಕಾರಣಕ್ಕಾಗಿ ಇಂತಹ ಗ್ಲಾಸ್ಗಳನ್ನ, ಕಿಟಕಿಗಳನ್ನ, ಬಾಗಿಲುಗಳನ್ನ ಮುರಿಯುವಂಥದ್ದು, ಒಡೆಯುವಂಥದ್ದು ಕೂಡ ಮಾಡಿರುವಂತ ಸ್ಥಿತಿ ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಇದು ಇಲ್ಲಿನ ವ್ಯವಸ್ಥೆ. ಇನ್ನು ಮುಂದಕ್ಕೆ ನಾವು ನಿಮಗೆ ತೋರಿಸ್ತಾ ಹೋಗ್ತೀವಿ ಯಾವ ರೀತಿಯಾಗಿ ಹಾನಿಯನ್ನ ಮಾಡಿದರೆ ನಮ್ಮ ಸಾರ್ವಜನಿಕ ಯಾರು ಅಂತ ನಮಗೆ ಇನ್ನು ಇದುವರೆಗೆ ಆ ಕಾಡ್ತಾ ಇರ್ತಕ್ಕಂಥ ಯಕ್ಷ ಪ್ರಶ್ನೆ. ನೋಡಿ, ಪ್ರತಿಯೊಂದು ಕೂಡ ಯಾಕಂತ ಹೇಳಿದ್ರೆ ನಾಳೆ ಮತ್ತೆ ಏನಾದ್ರೂ ಬಿಲ್ಡಿಂಗ್ ನ ಉದ್ಘಾಟನೆ ಮಾಡುವಂತ ಸಂದರ್ಭದಲ್ಲಿ ಮತ್ತೆ ಈ ತರದ ಏನೋ ಕಿಟಕಿಗಳನ್ನ, ಗ್ಲಾಸ್ಗಳನ್ನ, ಬಾಗಿಲು ಬಾಗಿಲುಗಳು ಯಾವ ರೀತಿಯಾಗಿ ಒಡೆದೋಗಿದಾವೆ ಅನ್ನುವಂಥದ್ದು ನಿಮಗೆ ತೋರಿಸ್ಬೇಕು. ಸರ್ಕಾರಕ್ಕೆ ಎಷ್ಟು ಹಾನಿ ಆಗ್ತದೆ ಇದು ನಿಮಗೆ. ನೀವು ಮುಂದೆ ಹೋಗ್ತಾ ಹೋಗುತ್ತಾ ಸುಮಾರು ಇಪ್ಪತ್ತೈದು ಮೂವತ್ತು ಕಿಟಕಿಗಳು ಕೂಡ ಹಾಳಾಗಿರುವಂಥದ್ದು. ಒಳಗಡೆ ನೋಡಿದ್ರೆ ನಿಮಗೆ ಫ್ಯಾನ್ಗಳು, ಲೈಟ್ಗಳು, ಒಳ್ಳೆ ಅದ್ಭುತವಾದಂಥ ಬಿಲ್ಡಿಂಗು. ಆದರೆ ಸರ್ಕಾರಕ್ಕೆ ಅಥವಾ ಈ ಒಂದು ಬಿಲ್ಡಿಂಗಿಗೆ ಎಷ್ಟು ಹಾನಿ ಆಗ್ತಾ ಇದೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನ ಹೆಚ್ಚು ಹೆಚ್ಚು ಶೇರ್ ಮಾಡಿ, ಈ ಒಂದು ಸಂಬಂಧಪಟ್ಟಂತ ಅಧಿಕಾರಿ ವರ್ಗಕ್ಕೆ ಗೊತ್ತಾಗ್ಲಿ ಅನ್ನುವ ಕಾರಣಕ್ಕಾಗಿ. ಇದು ಈ ಬಿಲ್ಡಿಂಗು ನಿಮಗೆ ಕಾಣ್ತಾ ಇರುವಂಥದ್ದು. ಈ ಬಿಲ್ಡಿಂಗು ನೋಡಿ, ಅಲ್ಲೊಂದು ನಾಲ್ಕು ನಾಲ್ಕು ಒಂದು ಎರಡು ಮೂರು ನಾಲ್ಕು ಐದು, ಈ ಐದು ಕಿಟಕಿಗಳು ಕೂಡ ಕಿಟಕಿಯ ಗ್ಲಾಸ್ಗಳು ಒಡೆದೋಗಿರುವಂಥದ್ದು ನಿಮಗೆ ಕಾಣ್ತಾ ಇದೀವಿ ಬಂಧುಗಳೇ. ಇದು ಒಳಬಳ್ಳಾರಿ ಮುಖ್ಯ ರಸ್ತೆ, ಸಿಂಧನೂರು ಟು ಒಳಬಳ್ಳಾರಿ ಮುಖ್ಯ ರಸ್ತೆಗೆ ಸಂಪರ್ಕ ಕಲ್ಪಿಸುವಂಥದ್ದು. ಮೇಲೆ ಕೂಡ ನೀವು ನೋಡ್ಬೋದು, ಇವೆಲ್ಲ ಗ್ಲಾಸ್ಗಳು ಒಡೆದೋಗಿರುವಂಥದ್ದು, ಹಾಳಾಗಿರುವಂಥದ್ದು, ಕಿತ್ತೋಗಿರುವಂಥದ್ದು, ಮುರಿದೋಗಿರುವಂಥದ್ದು ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆ ಇದು ನಿಮಗೆ ಜನರಿಗೆ ಗೊತ್ತಾಗಲಿ ಅಥವಾ ಇದನ್ನ ಗಮನಕ್ಕೆ ತರೋಣ ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಿ ಅಂತಂದ್ರೆ, ನೋಡಿ ಇದು ಬಂಧುಗಳೇ, ದಯವಿಟ್ಟು ಈ ವಿಡಿಯೋನ ನೋಡ್ತಾ ಇರೋರು ದಯವಿಟ್ಟು ಶೇರ್ ಮಾಡಿ. ಯಾವ ರೀತಿಯಾಗಿ ಹಾಳಾಗಿದೆ ನೋಡಿ. ಇದು ನಾಳೆ ಮತ್ತೆ ಹೊಸ ಕನ್ಸ್ಟ್ರಕ್ಷನ್ ಮಾಡಬೇಕು ಅಥವಾ ಈ ಬಿಲ್ಡಿಂಗ್ನ ಉದ್ಘಾಟನೆ ಮಾಡುವಂತ ಸಂದರ್ಭದಲ್ಲಿ ಇಂತಹ ಏನು ಕಿಟಕಿಗಳಿಗೆ ಮತ್ತೆ ಲಕ್ಷಾಂತರ ರೂಪಾಯಿ ಸರ್ಕಾರಕ್ಕೆ ಹೊರೆ ಆಗುತ್ತೆ. ಸರ್ಕಾರ ಮತ್ತೆ ಅನುದಾನ ಬಿಡುಗಡೆ ಮಾಡಬೇಕಾಗುತ್ತೆ. ಅದು ಜನಸಾಮಾನ್ಯರ ದುಡ್ಡು, ಸಾರ್ವಜನಿಕರ ದುಡ್ಡು ಅನ್ನುವಂಥದ್ದು ನಿಮಗೆ ತೋರಿಸ್ಬೇಕನ್ನೋ ಕಾರಣಕ್ಕೋಸ್ಕರ ಮೂರ್ನಾಲ್ಕು ಬಿಲ್ಡಿಂಗ್ಗಳು ಇದಾವೆ ಇಲ್ಲಿ. ಆ ಮೂರ್ನಾಲ್ಕು ಬಿಲ್ಡಿಂಗ್ಗಳಲ್ಲಿ ಆ ಇದು ನೋಡಬಹುದು ನೀವು, ಬಾಲಕಿಯರ ವಸತಿ ನಿಲಯ, ಯಾವುದು ಅಲ್ಪ ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ಆ ವಸತಿ ಶಾಲೆ ಇದು. ನೋಡಿ ಯಾವ ರೀತಿಯಾಗಿ ಹಾಳಾಗಿದೆ ಅನ್ನುವಂಥದ್ದು ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಈ ತರದ ದುರ್ಘಟನೆಗಳು, ಈ ತರದ ಹಾನಿಗಳು, ಈ ತರದ ನಷ್ಟಗಳು ಯಾರಿಗೆ ಲಾಭ? ಸಾರ್ವಜನಿಕರಿಗೆ ಎಷ್ಟೊಂದು ಹೊರೆ, ಸರ್ಕಾರಕ್ಕೆ ಎಷ್ಟು ಹೊರೆ. ಮತ್ತೆ ಇಂತಹ ಬಿಲ್ಡಿಂಗ್ಗಳನ್ನ ಕಟ್ಟಬೇಕು, ಮತ್ತೆ ಪುನರ್ ನಿರ್ಮಾಣ ಮಾಡ್ಬೇಕಂದಾಗ ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಕೂಡ ಖರ್ಚು ವೆಚ್ಚ ಆಗುತ್ತೆ ಅನ್ನುವಂಥ ವಿಚಾರ ನಿಮ್ ಗಮನಕ್ಕೆ ಇರಲಿ ಅನ್ನುವಂಥದ್ದನ್ನ ನಾವು ನಿಮಗೆ ತೋರಿಸ್ತಾ ಇದೀವಿ. ಒಟ್ಟಿನಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲಾ ಬಿಲ್ಡಿಂಗ್ಗಳ ಕಿಟಕಿಗಳು, ಬಾಗಿಲುಗಳು ಹಾಳಾಗಿದಾವೆ ಅನ್ನುವಂಥದ್ದನ್ನ ನಿಮಗೆ ಸ್ಪಷ್ಟವಾಗಿ ತೋರಿಸ್ತಾ ಇದ್ದೀನಿ ಬಂಧುಗಳೇ. ದಯವಿಟ್ಟು ನೋಡ್ತಾ ಇರಿ. ನೋಡಿ, ನಿಮಗೆ ನಾನು ಎಷ್ಟು ಮಾತಾಡಿದ್ರು ಕೂಡ ಕಷ್ಟನೇ. ನೋಡಿ ಯಾವ ರೀತಿಗೆ ಹಾಳಾಗಿದೆ ನೋಡಿ. ಬಾಗಿಲುಗಳು ಕೂಡ ನಾನು ಹೇಳಿದ್ನಲ್ಲ, ಬಾಗಿಲುಗಳು ಕೂಡ ಒಡೆದೋಗಿದಾವೆ, ಬಾಗಿಲುಗಳು ಕೂಡ ಹಾನಿಯಾಗಿದೆ ಅನ್ನುವಂಥದ್ದು ನಿಮಗೆ ಹೇಳಿದ್ನೆ. ಅದೇ ರೀತಿಯಾಗಿ ಇಲ್ಲಿ ಹಾನಿಯಾಗಿರುವುದನ್ನಂತೂ ತಾವು ಗಮನಿಸ್ತಾ ಇರ್ಬೋದು. ನೋಡಿ ಯಾವ ರೀತಿಯ ಕಿಟಕಿಗಳು ಹಾಳಾಗಿದ್ದಾವೆ, ಗ್ಲಾಸುಗಳು ಒಡೆದು ಒಡೆದು ಬಿದ್ದಿದ್ದಾವೆ ನೋಡಿ. ಇದಕ್ಕೆ ಯಾರ ಕಾರಣಕರ್ತರು? ಇದಕ್ಕೆ ಇವರಿಂದ ಇದು ಈ ತರ ಮಾಡಲಿಕ್ಕೆ ಉದ್ದೇಶ ಆದ್ರೆ ಏನು ಅನ್ನುವಂಥದ್ದು ನೋಡಿ. ಒಳಗಡೆ ಮಾತ್ರ ಬಿಲ್ಡಿಂಗ್ಗಳು, ಒಳಗಡೆ ಬಿಲ್ಡಿಂಗ್ ವ್ಯವಸ್ಥೆ ಕೂಡ ನೋಡಿ, ಫ್ಯಾನ್ಗಳು ಹಾಕಿದ್ದಾರೆ. ಒಳ್ಳೆ ಸುಸಜ್ಜಿತವಾದ ಕಟ್ಟಡಗಳು. ಆದರೆ ಹೊರಗಡೆ ಎಷ್ಟೊಂದು ಆರ್ಥಿಕ ನಷ್ಟ ಆಗ್ತಾ ಇದೆ, ಎಷ್ಟೊಂದು ಸಾಮಾಜಿಕವಾಗಿ ನಷ್ಟ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ನಿಮಗೆ ಗಮನಿಸಬೇಕಾಗಿದೆ. ನೋಡಿ, ನಾನು ಹೇಳ್ದಂಗೆ ಮುಂಚಿದೆ ಹೇಳ್ದಂಗೆ ನೂರಾರು ಕಿಟಕಿಗಳು ಒಂದರಿಂದ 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 ನೂರಾರು ಕಿಟಕಿಗಳು ಒಡೆದು ಹೋದ್ರು ಕೂಡ ನಮ್ಮ ಸಂಬಂಧಪಟ್ಟಂಥ ಆಡಳಿತ ಅಧಿಕಾರಿಗಳು ಅಥವಾ ಆಡಳಿತ ವರ್ಗದವರು ಕೂಡ ಕಣ್ಣು ಮುಚ್ಚಿ ಕುಳಿತು ಇದಕ್ಕೆ ಸುರಕ್ಷಿತವಾದಂಥ ವಾತಾವರಣ ಮಾಡುವಂಥದ್ದು ಅಥವಾ ಸಿ ಸಿ ಕ್ಯಾಮ್ರಾ ಹಾಕುವಂಥದ್ದು, ಮತ್ತು ಇದಕ್ಕೆ ಬೇಕಾದಂಥ ಹೋಮ್ ಗಾರ್ಡ್ಗಳನ್ನು ನೇಮಕ ಮಾಡುವಂಥದ್ದು ಅಥವಾ ಏನೋ ಇವರಿಗೆ ಬಿಲ್ಡಿಂಗ್ಗಳನ್ನು ಕಾಯಲಿಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡುವಂಥದ್ದು ಕೂಡ ಮಾಡದೇ ಇರುವಂಥದ್ದು ಕೂಡ ದುರ್ದೈವದ ಸಂಗತಿ. ಬಂಧುಗಳೇ, ನಾವು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇಲ್ಲಿ ಇರ್ತಕ್ಕಂಥ ಎಲ್ಲ ಸರ್ಕಾರಿ ಬಿಲ್ಡಿಂಗ್ಗಳ ಕಿಟಕಿಗಳು ಬಾಗಿಲುಗಳು ಹಾಳಾಗಿದೆ ಒಟ್ಟಿನಲ್ಲಿ. ನೋಡಿ, ನೀವು ಪ್ರತಿಯೊಂದು ನೋಡಿದ್ರೂ ಕೂಡ ಯಾವ ಬಿಲ್ಡಿಂಗ್ ನೋಡ್ತೀರಿ ಅಲ್ಲಿ ಒಡೆದು ಹೋಗಿರುವಂಥದ್ದು, ಯಾವ ಬಿಲ್ಡಿಂಗ್ ಯಾವ ಕಿಟಕಿ ನೋಡ್ತೀರಿ ಅಲ್ಲಿ ಒಡೆದೋಗಿರುವಂಥದ್ದು ಸ್ಥಿತಿ ನಿಮಗೆ ಕಾಣ್ತಾ ಇದೆ. ಇದಕ್ಕೆ ಸರ್ಕಾರಕ್ಕೆ ನೀವು ಯೋಚನೆ ಮಾಡಿ ಒಂದ್ಸರಿ, ಇಷ್ಟೆಲ್ಲ ಕಿಟಕಿಗಳಿಗೆ ಗ್ಲಾಸ್ ಹಾಕ್ಬೇಕಾದ್ರೆ ಈಗ ಕೋಟ್ಯಾಂತರ ರೂಪಾಯಿ ಖರ್ಚು ವೆಚ್ಚದಲ್ಲಿ ನಿರ್ಮಾಣ ಮಾಡಿಬಿಟ್ಟಿದ್ದಾರೆ. ಬಂಧುಗಳೇ, ನಿಮಗೆ ತೋರಿಸ್ತಾ ಇದ್ದೀನಿ, ಬಾರಪ್ಪ ಇಲ್ಲಿ ಹಿಡ್ಕೊ ಬಾ. ಏನ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗಾಗಲೇ ಈ ಬಿಲ್ಡಿಂಗ್ಗಳು ಏನಾದರೂ ಕೋಟ್ಯಾಂತರ ರೂಪಾಯಿ ಖರ್ಚು ವೆಚ್ಚದಲ್ಲಿ ಅಥವಾ ಲಕ್ಷಾಂತರ ರೂಪಾಯಿ ಖರ್ಚು ವೆಚ್ಚದಲ್ಲಿ ನಿರ್ಮಾಣ ಆಗಿಬಿಟ್ಟಿದ್ದಾವೆ. ಆದರೆ ಉದ್ಘಾಟನೆ ಭಾಗ್ಯ ಕಾಣದೇ ಇರುವಂತ ದೃಷ್ಟಿಯಲ್ಲಿ ಕಳೆದ ಎರಡು ಮೂರು ವರ್ಷಗಳಿಂದ ಈ ಬಿಲ್ಡಿಂಗ್ಗಳು ಹಾಗೆ ಉಳ್ಕೊಂಡಿರೋದ್ರಿಂದ ಇಲ್ಲಿ ಯಾವುದೇ ಕಾರಣಕ್ಕೂ ಏನೋ ಶಿಕ್ಷಣಕ್ಕೆ ಆಗಿರ್ಬೋದು, ವಸತಿಗೆ ಆಗಿರ್ಬೋದು, ಬೇರೆ ಬೇರೆ ನಾನು ಮುಂಚೆ ಇಲ್ಲಿ ನಾಲ್ಕು ಬಿಲ್ಡಿಂಗ್ಗಳಿದಾವೆ, ಆ ಮಾಹಿತಿ ಕೂಡ ನಿಮಗೆ ಕೊಟ್ಟಿದ್ದು. ಅಕಾಡೆಮಿಕ್ ಒಂದು ಸಾರಿ ಕ್ಷಮೆ ಇರಲಿ, ಎರಡು ಹಾಸ್ಟೆಲ್ಗಳು, ಒಂದು ಬಾಲಕಿಯರ ಹಾಸ್ಟೆಲ್, ಒಂದು ಒಂದು ಬಾಲಕರ ಹಾಸ್ಟೆಲ್. ನಾ ಈ ಬಿಲ್ಡಿಂಗ್ ನೋಡೋದಲ್ಲಿ ಒಂದು ಡೈನಿಂಗ್ ಇದೆ, ಒಂದು ಅಕಾಡೆಮಿಕ್ ಕ್ಲಾಸ್ ಇದೆ. ಅಂದ್ರೆ ಒಂದು ಬಿಲ್ಡಿಂಗ್ ಅಕಾಡೆಮಿಕ್ಗೆ, ಎರಡು ಹಾಸ್ಟೆಲ್ಗಳಿಗೆ, ಒಂದು ಡೈನಿಂಗಿಗೆ ಇರ್ತಕ್ಕಂಥ ಬಿಲ್ಡಿಂಗು. ಇಲ್ಲಿ ಇದು ಯಾರ ಅಂಡರಲ್ಲಿ ಬರುತ್ತೆ, ಯಾರ ಕೈ ಕೆಳಗಡೆ ಬರುತ್ತೆ ಅಂತ ಹೇಳಿದ್ರೆ ಡಿ ಒ ಅಂತೇಳಿ, ಡಿಸ್ಟಿಕ್ ಆಫೀಸರ್ ಅಂತೇಳಿ ಅವ್ರ ಕೈ ಕೆಳಗಡೆ ಬರುತ್ತೆ. ಆ ಡಿಸ್ಟಿಕ್ ಆಫೀಸರ್ ಹೆಸರು ಶ್ರೀ ಸಂಗಮೇಶ್ ಅಂತೇಳಿ. ನೋಡಿ, ನೀವು ಯಾವ ಕಡೆ ತಿರುಗಿ ನೋಡ್ತೀರಾ ಆ ಕಡೆ ಗ್ಲಾಸ್ ಹೋಗಿರುವಂತದ್ದು ನೋಡಿ. ನೋಡಿದ್ರಲ್ಲ ಬಂಧುಗಳೇ, ಈ ತರ ವ್ಯವಸ್ಥೆ. ಇದನ್ನ ಯಾರು ಹೊಡೆದ್ರು, ಯಾಕೆ ಹೊಡೆದ್ರು, ಏನು ಉದ್ದೇಶ ಇವರ, ಈ ತರ ಗ್ಲಾಸ್ ಹೊಡಿಲಿಕ್ಕೆ ಏನ್ ಕಾರಣ ಅನ್ನುವಂಥದ್ದು ಕೂಡ ನಮಗೆ ಕಾಡ್ತಾ ಇರತಕ್ಕಂಥ ಮುಖ್ಯ ಯಕ್ಷ ಪ್ರಶ್ನೆ. ಹಾಗಾಗಿ ಈ ತರದ ಹಾನಿಗಳಿಗೆ ಯಾರು ಜವಾಬ್ದಾರರು? ಈ ತರ ಹಾನಿಗೆ ನಾವೇನೆ ಜವಾಬ್ದಾರರಾಗ್ತೀವಿ. ಯಾಕಂತ ಹೇಳಿದ್ರೆ ನಾಳೆ ಈ ತರಕ್ಕೆ ಮತ್ತೆ ಹೊಸ ಕನ್ಸ್ಟ್ರಕ್ಷನ್ ಮಾಡಬೇಕು, ಹೊಸ ಕಿಟಕಿಗಳಿಗೆ ಗ್ಲಾಸ್ ಹಾಕ್ಬೇಕಂತ ಸಂದರ್ಭದಲ್ಲಿ ಮತ್ತೆ ಸರ್ಕಾರದ ವತಿಯಿಂದ ದುಂದು ವೆಚ್ಚ ರೂಪದಲ್ಲಿ ಮತ್ತೆ ಲಕ್ಷಾಂತರ ರೂಪಾಯಿ ಅನುದಾನವನ್ನ ಬಿಡುಗಡೆ ಮಾಡುವಂಥದ್ದು, ಮತ್ತೆ ಆ ಲಕ್ಷಾಂತರ ರೂಪಾಯಿ ಆ ಅನುದಾನ ಬಿಡುಗಡೆ ಸಂದರ್ಭದಲ್ಲಿ ಮಧ್ಯವರ್ತಿಗಳ ಒಂದು ಕಾಟ, ಅಂತ ಕಾಟಗಳ ನಡುವೆ ಈ ತರ ಹಾನಿಯಾಗಿ ಯಾರು ಕಾರಣರು ಅನ್ನುವಂಥದ್ದು ನೀವು ಗಮನಿಸಬೇಕಾಗ್ತಾ ಇದೆ. ನೋಡಿ, ಪ್ರತಿಯೊಂದು ಕಿಟಕಿಗಳು ಬಾಗಿಲುಗಳು ಹಾಳಾಗಿರುವಂಥದ್ದು. ನಮ್ಮ ಡಿ ಒ ಡಿಸ್ಟಿಕ್ ಆಫೀಸರ್ ಆ ಯಾರು ಆ, ಸಂಗಮೇಶ್ವರ್ ಅಂತೇಳಿ ರಾಯಚೂರು ಜಿಲ್ಲೆ ಇವರು ಡಿಸ್ಟಿಕ್ ಆಫೀಸರು. ಸಂಗಮೇಶ್ವರ್ ಅವರಿಗೆ ಒಂದ್ಸರಿ ಕರೆ ಮಾಡೋಣ. ಈ ವಿಚಾರವನ್ನ ಅವ್ರ ಗಮನಕ್ಕೆ ಐತೋ ಇಲ್ವೋ, ಮತ್ತೆ ಈ ತರ ಹಾನಿಗೆ ಯಾರು ಕಾರಣಕರ್ತರು, ಮತ್ತೆ ಇದಕ್ಕೆ ಸುರಕ್ಷಿತವಾಗಿ ಇಂತಹ ಆ, ಕಿಟಕಿಗಳನ್ನ, ಬಾಗಿಲುಗಳನ್ನ ಅಥವಾ ಬಿಲ್ಡಿಂಗ್ಗಳನ್ನ ಕಾಪಾಡಲಿಕ್ಕೆ ತಾವು ಕ್ರಮ ತೆಗೆದುಕೊಂಡಂತ ಕ್ರಮ ಏನು ಅನ್ನುವಂಥದ್ದು ಕೂಡ ನಾವು ಮಾತಾಡೋಣ. ಸಂಗಮೇಶ್ವರ್ ಅಂತೇಳಿ ಡಿ ಒ ಡಿಸ್ಟಿಕ್ ಆಫೀಸರ್, ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ. ಈ ಒಂದು ಆಫೀಸರ್ಗೆ ಮಾತಾಡಿ ಏನಾಗಿದೆ ಏನಿಲ್ಲ ಅನ್ನುವಂಥದ್ದು ಕೂಡ ನಾವು ಮಾಹಿತಿ ತೆಗೆದುಕೊಳ್ಳೋಣ. ಬಂಧುಗಳೇ, ದಯವಿಟ್ಟು ವಾಚ್ ಮಾಡಿ. ಈಗ ಒಂದೆರಡು
ಒಂದು ಜಿಯೋ ಸಿಮ್ ಅಣ್ಣ.
ನಡೀತೈತಾ?
ಹ್ಞೂ.
ಡಿ ಒ ಡಿಸ್ಟಿಕ್ ಆಫೀಸರ್, ಈ ಎಲ್ಲ ಬಿಲ್ಡಿಂಗ್ಗಳ ಉಸ್ತುವಾರಿ ಅಥವಾ ಈ ಕಟ್ಟಡಗಳ ಉಸ್ತುವಾರಿ ಅಥವಾ ಈ ಒಂದು ಸುರಕ್ಷಿತವಾಗಿ ಆ, ನೇಮಕವಾಗಿರ್ತಕ್ಕಂಥ ಒಬ್ಬ ಆಡಳಿತ ಅಧಿಕಾರಿ. ಈ ಆಡಳಿತ ಅಧಿಕಾರಿಗೆ ಒಂದ್ಸರಿ ಮಾತಾಡ್ಸೋಣ. ಈ ಎಲ್ಲ ಹಾನಿಗಳಿಗೆ ಏನ್ ಕಾರಣ, ಯಾಕೆ ಕಾರಣ, ಇದಕ್ಕೆ ಯಾರು ಜವಾಬ್ದಾರರು?
நீங்கள் அழைக்கும் நபர் உங்கள் அழைப்பை ஏற்கவில்லை. தயவு செய்து பின்னர் முயற்சி.
ಸಂಗಮೇಶ್ ಬಿ, ಜಿಲ್ಲಾಧಿಕಾರಿಗಳು, ಅಲ್ಪಸಂಖ್ಯಾತರ ಮೊರಾರ್ಜಿ ವಸತಿ ಶಾಲೆ ಇವರು.
ಅಣ್ಣ, ಇನ್ನೊಂದು ನಂಬರ್ ಇದೆಯಲ್ಲ, ಯಾವುದು ಕೊಟ್ಟಿದ್ದಾರಲ್ಲ ಸರ್?
ಇವರು ಹಾ ನೋಡಿ ಬಂಧುಗಳೇ, ಡಿ ಒ ಕೂಡ ನಮ್ಮ ಡಿಸ್ಟಿಕ್ ಆಫೀಸರ್ ಕೂಡ ಮಾತಾ ಮಾತಾಡೋಣ ಅವ್ರ ಜೊತೆ. ಈ ಸಮಸ್ಯೆಗೆ ಕಾರಣ ಯಾರು ಮತ್ತೆ ಈ ಸಮಸ್ಯೆಗೆ ಮೂಲಭೂತ ಪರಿಹಾರ ಏನು ಅನ್ನುವಂಥದ್ದನ್ನ ಮಾತಾಡ್ಸೋಣ ಅನ್ನೋದಾದ್ರೆ ಈ ಅಧಿಕಾರಿಗಳು ಫೋನ್ ಪಿಕ್ ಮಾಡ್ತಾ ಇಲ್ಲ. ಮೂರನೇ ಸರಿ ಕರೆ ಮಾಡ್ತಾ ಇದೀವಿ, ನೋಡೋಣ ಈ ಸರಿ ಆದ್ರೂ ಕೂಡ ಕರೆ ಮಾಡ್ತಾ. ಯಾಕಂತ ಹೇಳಿದ್ರೆ ಅಧಿಕಾರಿ ಅಂತಂದ್ರೆ ಸಾರ್ವಜನಿಕರು ಅಥವಾ ಸರ್ಕಾರಿ ಅಧಿಕಾರಿಗಳಂತಂದ್ರೆ ಇವತ್ತು ನಾವು ಮಾಡಿದ್ದೇ ಮಾರ್ಗ, ನಾವು ನಡೆದಿದ್ದೇ ದಾರಿ ಅನ್ನುವಂಥ ವಿಚಾರದೊಂದಿಗೆ ಯಾವೊಬ್ಬ ಅಧಿಕಾರಿಗಳು ಕೂಡ ಸಾರ್ವಜನಿಕರ ಸಮಸ್ಯೆಗಳಿಗೆ, ಸಾರ್ವಜನಿಕ ನಷ್ಟಗಳಿಗೆ ಸ್ಪಂದಿಸುವಂತ ಯಾವುದೇ ಮನೋಭಾವ ಮತ್ತು ದೃಷ್ಟಿಯನ್ನು ಉಳ್ಳದೇ ಇರುವಂತ ವ್ಯಕ್ತಿತ್ವ ಅವರಲ್ಲಿ ಮೂಡಿರುತ್ತೆ.
நீங்கள் அழைக்கும் நபர் உங்கள் அழைப்பை ஏற்கவில்லை.
ನೋಡಿ, ಮೂರನೇ ಸಾರಿ ಕರೆ ಮಾಡಿದ್ರು ಕೂಡ ನಮ್ಮ ಡಿ ಒ ಸಂಗಮೇಶ್ವರ್ ಅವರು ಕರೆ ಪಿಕ್ ಮಾಡ್ತಾ ಇಲ್ಲ.
தயவு செய்து பின்னர் முயற்சிக்கவும்.
ನಾವು ಮುಂದೆ ಅವ್ರ ಮೇಲೆ ಸೂಕ್ತವಾದಂಥ ಕಾನೂನು ಕ್ರಮ ಕೈಗೊಳ್ಳಲಿಕ್ಕೆ ಮತ್ತೆ ಸಂಬಂಧಪಟ್ಟಂತ ದೂರನ್ನ ಆ, ಸಲ್ಲಿಸಲಿಕ್ಕೆ ನಾವು ಮುಂದೆ ಹಾಕ್ತೀವಿ. ಹಾಗಾಗಿ ಇಷ್ಟು ವಿಚಾರ ಬಂಧುಗಳೇ, ಇನ್ನು ನೂರಾರು ಕಿಟಕಿಗಳಿದಾವೆ, ಆದ್ರೆ ಈ ವಿಡಿಯೋ ದೊಡ್ಡದಾಗುತ್ತೆ, ಲಾಂಗ್ ಆಗುತ್ತೆ ಆ, ಅನ್ನುವಂಥ ಕಾರಣಕ್ಕೋಸ್ಕರ ನಾವು ಇದನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತೀವಿ. ಈ ತರದ ಹಾನಿಗಳಿಗೆ ಹಿಂದೆ ಕಾಣ್ತಾ ಇದೆಯಲ್ಲಪ್ಪ ಇದು ಕಾಣ್ತಾ ಇದಲ್ಲ?
ಹಾಂ ಕಾಣ್ತಾ ಇದೆ, ಹಾಂ, ಕಾಣ್ತಾ ಇದೆ.
ಹಾ, ಈ ತರದ ಹಾನಿಗಳಿಗೆ ಆಮೇಲೆ ಆ, ಕೊನೆ ಒಂದು ಮಾತು ಹೇಳ್ತಾ ಇದ್ದೀನಿ. ಆ, ಕೇವಲ ಅಧಿಕಾರಿ ವರ್ಗದವರು ಮಾತ್ರ ಇದನ್ನ ಕಾಪಾಡಬೇಕು, ಅಧಿಕಾರಿ ಮಂಡಳಿ ಮಾತ್ರ ಇದನ್ನ ರಕ್ಷಣೆ ಮಾಡಬೇಕು, ಸಂರಕ್ಷಣೆ ಮಾಡಬೇಕು ಅನ್ನುವಂಥದ್ದು ಏನಿಲ್ಲ. ಪ್ರತಿಯೊಬ್ಬರು ಕ- ಹಕ್ಕು ಕೂಡ, ಪ್ರತಿಯೊಬ್ಬರ ಕರ್ತವ್ಯ. ನಮ್ಮ ಬಿಲ್ಡಿಂಗ್ಗಳು ಅಥವಾ ನಮ್ಮ ಸರ್ಕಾರಿ ಆಸ್ತಿ ಅಥವಾ ನಮ್ಮ ಈ ಥರದ ಏನಾದರೂ ಬಿಲ್ಡಿಂಗ್ಗಳಿದ್ದಾಗ ನಾವೇನೆ ಸ್ವ- ಕ್ರಮವಾಗಿ ಅಥವಾ ಇದನ್ನ ಆ, ಮ- ಕಾಪಾಡಬೇಕು, ಇದನ್ನ ಜಾಗೃತ ವಹಿಸಬೇಕು, ಇದಕ್ಕೆ ರಕ್ಷಣೆ ನೀಡಬೇಕು ಅನ್ನುವಂಥ ಮನೋಭಾವನೆಯಿಂದ ಇಂಥ ಬಿಲ್ಡಿಂಗ್ಗಳನ್ನು, ಇಂಥ ಕೊಠಡಿಗಳನ್ನು ಸಂರಕ್ಷಣೆ ಮಾಡಿ ಆ, ನಾವೇನೆ ಇದಕ್ಕೆ ಆ, ಮೂಲಭೂತವಾಗಿ ಪರಿಹಾರ ಕೊಡುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ ಅನ್ನುವಂಥ ವಿಚಾರವನ್ನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೀನಿ. ನಾವು ಏನೋ ಬೇರೆ ಅಚಾನಕ್ ಅನ್ಯ ಕಾರಣಕ್ಕಾಗಿ ನಾವು ಒಂದು ಊರಿನಿಂದ, ಸಿಂಧನೂರಿನಿಂದ ಒಳಬಳ್ಳಾರಿ ಮುಖ್ಯ ರಸ್ತೆಗೆ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಈ ಬಿಲ್ಡಿಂಗ್ನ ವ್ಯವಸ್ಥೆಯನ್ನ ನೋಡಿ ಈ ಒಂದು ಲೈವ್ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸ್ಬೇಕನ್ನೋ ಕಾರಣಕ್ಕೋಸ್ಕರ ಲೈವ್ ಮಾಡ್ತಾ ಇದ್ದೀವಿ. ಈ ಥರ ವಿಚಾರಗಳನ್ನ ನಾವು ತಾವು ತಿಳ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಈ ವಿಚಾರವನ್ನ ಮತ್ತೆ ಈ ವಿಡಿಯೋವನ್ನ ಅಥವಾ ಈ ಲೈವನ್ನ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪುವವರೆಗೂ ಕೂಡ ಲೈವ್ ಮಾ ಲೈವ್ ಒಂದು ಲೈವನ್ನ ಶೇರ್ ಮಾಡಿ ಅನ್ನುವಂಥ ವಿಚಾರವನ್ನ ನಿಮ್ಮ ಮುಂದೆ ಪ್ರಸ್ತಾಪಿಸ್ತಾ ಇದ್ದೀನಿ. ಇಂಥ ಸಹಕಾರಕ್ಕೆ ಬೆಂಬಲಿಸಿದ ನಿಮಗೆಲ್ಲರೂ ಕೂಡ ನಿಮಗೆಲ್ಲರಿಗೂ ಕೂಡ ಶರಣು ಶರಣಾರ್ಥಿ. ಈ ಒಂದು ಸಂದರ್ಭದಲ್ಲಿ ಲೈವ್ ಮಾಡ್ತಾ ಇರ್ತಕ್ಕಂಥವ್ರು ಅಪ್ಪಯ್ಯ ಅಂತೇಳಿ, ಅವರು ಕೂಡ ಸಾಮಾಜಿಕವಾಗಿ ಚಿಂತಕರು. ಏನಾದರೂ ಬದಲ ಬದಲಾವಣೆ ಮಾಡಬೇಕು, ಸಾಮಾಜಿಕವಾಗಿ ಆ, ಒಂದು ವ್ಯವಸ್ಥೆಯನ್ನು ಕಟ್ಟಬೇಕನ್ನುವಂಥ ಮನಸ್ಥಿತಿ ಉಳ್ಳವರು ಅಪ್ಪಯ್ಯ ಗೋಮರ್ಸೆ ಅಂತೇಳಿ ಅವರು ಈ ಒಂದು ಲೈವ್ನ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ಈ ಒಂದು ಲೈವ್ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಕೆ ಆರ್ ಎಸ್.